Hi everyone, welcome to Join to Learn. ಇವತ್ತಿನ ಒಂದು ಸೆಷನ್ನಲ್ಲಿ ಕರ್ನಾಟಕದ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಸಂಬಂಧಪಟ್ಟಂತೆ ಒಂದು ಇಂಪಾರ್ಟೆಂಟ್ ಅಪ್ಡೇಟ್ ಬಗ್ಗೆ ಮಾತನಾಡ್ತಾ ಇದ್ದೀವಿ. ಏನು ಇಂಪಾರ್ಟೆಂಟ್ ಅಪ್ಡೇಟ್ ಅಂತಂದರೆ, ಕೆ ಇ ಎದವರು ಅಂದರೆ ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿಯವರು ತಮ್ಮ ಎಕ್ಸಾಮ್ಸ್ಗಳಲ್ಲಿ, ತಮ್ಮ ಸ್ಪರ್ಧಾತ್ಮಕ ಪರೀಕ್ಷೆಗಳ ಎಕ್ಸಾಮ್ಸ್ಗಳಲ್ಲಿ ಒಂದು ಇಂಪಾರ್ಟೆಂಟ್ ಆದಂತಹ ಚೇಂಜಸನ್ನು ಇಂಟ್ರಡ್ಯೂಸ್ ಮಾಡ್ತಾ ಇದ್ದಾರೆ. ಸೊ ಆಲ್ರೆಡಿ ತಮಗೆ ಗೊತ್ತಿರೋ ಹಾಗೆ ಕರ್ನಾಟಕದಲ್ಲಿ ಪೊಲೀಸ್ ಕಾನ್ಸ್ಟೇಬಲಿಂದ ಹಿಡಿದು ಕೆ ಎಸ್ ಪ್ರಿಲಿಮ್ಸ್ ತನಕ, ಸೊ ಪ್ರತಿ ಒಂದು ಪರೀಕ್ಷೆಯಲ್ಲೂ ಕೂಡ ಪ್ರತಿ ಪ್ರಶ್ನೆಗೆ ನಾಲ್ಕು ಆಯ್ಕೆಗಳನ್ನು ಕೊಡ್ತಾಯಿದ್ರು. ಅಂದರೆ ಮಲ್ಟಿಪಲ್ ಚಾಯ್ಸಸ್, ಬಹು ಆಯ್ಕೆಗಳನ್ನು ಕೊಡ್ತಾಯಿದ್ರು. ಬಟ್ ಇವಾಗ kea ಏನು ಹೇಳ್ತಾ ಇದೆ ಅಂತಂದರೆ, kea ನಡೆಸುವಂತಹ ಎಲ್ಲ ಎಕ್ಸಾಮ್ಸ್ಗಳಲ್ಲೂ ಕೂಡ ಅವರು ಫೈವ್ ಆಪ್ಷನ್ಸನ್ನು ಇಂಟ್ರಡ್ಯೂಸ್ ಮಾಡ್ತಾ ಇದ್ದಾರೆ. ಅಂದರೆ ಪ್ರತಿ ಪ್ರಶ್ನೆಗೆ ಐದು ಆಯ್ಕೆಗಳು ಇರುತ್ತೆ. ಸೊ ಹಾಗಾಗಿ ಈ ಒಂದು ಅಪ್ಡೇಟಿಂದ ಏನೇನು ಚೇಂಜಸ್ ನಾವು ಎಕ್ಸ್ಪೆಕ್ಟ್ ಮಾಡ್ಬೋದು ಅಥವಾ ಏನು ಒಂದು ಡಿಫಿಕಲ್ಟೀಸ್ ಕಾಂಪಿಟೇಟಿವ್ ಎಕ್ಸಾಮ್ಸ್ನಲ್ಲಿ ಅಭ್ಯರ್ಥಿಗಳು ಫೇಸ್ ಮಾಡ್ತಾರೆ ಅಂತಂದರೆ, ಆಲ್ರೆಡಿ ಇವಾಗ kpsc ಅವರು ಎಕ್ಸಾಮನ್ನು ಕಂಡಕ್ಟ್ ಮಾಡಿದಾಗ ಕ್ವಶನ್ ಪೇಪರ್ ಲೆಂತಿ ಇರುತ್ತೆ. ಸೊ ಇವಾಗ ಫಿಫ್ತ್ ಆಪ್ಷನನ್ನು ಇಂಟ್ರಡ್ಯೂಸ್ ಮಾಡಿದ್ರೆ, kea ಕೂಡ ಫಿಫ್ತ್ ಆಪ್ಷನನ್ನು ಇಂಟ್ರಡ್ಯೂಸ್ ಮಾಡಿದ್ರೆ, ಸೊ ಆವಾಗ ಕ್ವಶನ್ ಪೇಪರ್ ಸ್ವಲ್ಪ ಲೆಂತಿ ಆಗುತ್ತೆ ಆ್ಯಂಡ್ ಟೈಮ್ ಕನ್ಸ್ಯೂಮ್ ಕೂಡ ಆಗುತ್ತೆ. ಯಾಕಂದರೆ ಎವ್ರಿ ಕ್ವಶನ್ಗೆ ಐದೈದು ಆಪ್ಷನನ್ನು ಓದೋದ್ರಿಂದ ನಮಗೆ ಓದೋದ್ರಲ್ಲೇ ಟೈಮ್ ಹೋಗ್ಬಿಡುತ್ತೆ. ಹಾಗಾಗಿ ಈ ಫಿಫ್ತ್ ಆಪ್ಷನನ್ನು ಇಂಟ್ರಡ್ಯೂಸ್ ಮಾಡೋದರ ಜೊತೆಗೆ ಸೊ ಎಕ್ಸಾಮ್ದು ಡ್ಯೂರೇಷನ್ ಏನಿರುತ್ತೆ ಅದನ್ನು ಕೂಡ ಸ್ವಲ್ಪ ಇನ್ಕ್ರೀಸ್ ಮಾಡಬೇಕಾಗತ್ತೆ. ಸೊ ಅದೊಂದು ರಿಕ್ವೆಸ್ಟ್ ಇರುತ್ತೆ ಅಭ್ಯರ್ಥಿಗಳ ಕಡೆಯಿಂದ. ಪ್ಲಸ್ ಇನ್ನೊಂದೇನು ಅಂತಂದರೆ, ಈ ಮೋಡ್ ಆಫ್ ಪ್ರಿಪ್ರೇಷನ್. ಸೊ ಅಭ್ಯರ್ಥಿಗಳದ್ದು ಒಂದು ಮೋಡ್ ಆಫ್ ಪ್ರಿಪ್ರೇಷನ್ ಏನಿರುತ್ತೆ ಅದು ಕೂಡ ಮತ್ತೆ ಡೆಪ್ತಾಗಿ ಹೋಗಬೇಕಾಗತ್ತೆ. ಯಾಕಂದರೆ ಮತ್ತಷ್ಟು ಒಂದು ನಾಲೆಡ್ಜನ್ನು ನಾವು ಗ್ಯಾದರ್ ಮಾಡಬೇಕು, ಮತ್ತಷ್ಟು ಒಂದು ಕಾನ್ಸೆಪ್ಚುಯಲ್ ಕ್ಲಾರಿಟಿ ಇರಬೇಕು, ಮತ್ತಷ್ಟು ಡೆಪ್ತಾಗಿ ಒಂದು ಸ್ಟಡಿಯನ್ನು ಮಾಡಬೇಕಾಗತ್ತೆ. ಒಂದು ಪಾಯಿಂಟ್ ಏನು ಅಂತಂದರೆ, ಯಾಕೆ ಅವರು ಇಂಟ್ರಡ್ಯೂಸ್ ಮಾಡ್ತಾ ಇರಬಹುದು ಅಂತಂದರೆ, ಮೇ ಬಿ ಸ್ಕ್ರೂಟ್ನಿಂಗ್ ಮಾಡೋಕ್ಕೂ ಕೂಡ ಇರ್ಬೋದು. ಯಾಕಂದರೆ ಇತ್ತೀಚೆಗೆ ಮತ್ತಷ್ಟು ಕಾಂಪಿಟೇಷನ್ ಹೆಚ್ಚಾಗ್ತಾ ಇದೆ, ಕಟ್ ಆಫ್ಗಳು ಕೂಡ ಮತ್ತಷ್ಟು ಹೈ ಹೋಗ್ತಾ ಇದೆ. ಹಾಗಾಗಿ ಈ ಒಂದು ಕಾಂಪಿಟೇಷನನ್ನು ಮತ್ತಷ್ಟು ಟೈಟ್ ಮಾಡೋಕ್ಕೆ ಮತ್ತು ಅಭ್ಯರ್ಥಿಗಳಿಗೆ ಒಂದು ಕಾನ್ಸೆಪ್ಚುಯಲ್ ಕ್ಲಾರಿಟಿ ಯಾರಿಗಿರುತ್ತೆ, ಸೊ ಅವರು ಎಕ್ಸಾಮನ್ನು ಕ್ಲಿಯರ್ ಮಾಡಿ. ಸೊ ಈ ಒಂದು ಅಪ್ಡೇಟ್ ಬಗ್ಗೆ ತಮಗೇನೆ ಏನು ಅನ್ನಿಸ್ತಾ ಇದೆ ಅದನ್ನು ಕೆಳಗಡೆ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟನ್ನು ಮಾಡಿ ಮತ್ತು ತಮ್ಮ ಅಭಿಪ್ರಾಯವನ್ನು ಕೂಡ ವ್ಯಕ್ತಪಡಿಸ್ಬೋದು ಅಂತ ಹೇಳ್ತಾ ಮತ್ತೆ ಮುಂದಿನ ಸೆಷನಲ್ಲಿ ಮತ್ತೊಂದು ವಿಷಯದ ಕುರಿತು ಮಾತನಾಡೋಣ. ಧನ್ಯವಾದಗಳು.